ನಮಸ್ಕಾರ ಸ್ನೇಹಿತರೆ, welcome to Spiritual Alchemy 7. ಈಗ ಎಲ್ಲರ ಜೀವನದಲ್ಲಿನೂ ಮೆಜಾರಿಟಿ ಎನಿಮಿ ಅಂತ ಏನು ಅಂದ್ಕೊಳ್ತಿದ್ದೀರೋ ಅದು ಯಾರು ಹೇಳಿ? ಹಣ ಅಲ್ವಾ? ಪ್ರತಿ ಒಬ್ಬರ ಜೀವನದಲ್ಲೂ ಹಣದ ಸಮಸ್ಯೆ ಇದ್ದೇ ಇದೆ. ನಾನು ನೋಡಿರೋ, ನನ್ನ ಹತ್ರ ಹಂಚ್ಕೊಂಡಿರೋರ್ದು ಎಲ್ಲರದು ನಾನು ನೋಡಿರೋದ್ರಲ್ಲಿ ಹೇಳ್ತಿದ್ದೀನಿ, ಹಣದ ಸಹ ಸಮಸ್ಯೆನೇ ಜಾಸ್ತಿ ಕಾಡ್ತಾ ಇದೆ ಎಲ್ಲರನ್ನು. ಸೊ ಇವತ್ತಿನ ಈ ವಿಡಿಯೋಲಿ ನಾವೇನು ತಿಳ್ಕೊಳ್ಳೋಣ ಅಂದರೆ, ಈ ಹಣದ ಸಮಸ್ಯೆ ನಮಗೆ ಎಲ್ಲಿಂದ ಶುರುವಾಯಿತು, ಯಾಕೆ ಶುರುವಾಯಿತು, ಅದನ್ನು ಹೇಗೆ ಬಗೆಹರಿಸ್ಕೋಬೇಕು, ಮತ್ತು ನಾವು ಹೇಗೆ ಹಣನ ಪಡ್ಕೋಬೇಕು, ನಮ್ಮ ಜೀವನ ಸುಖವಾಗಿ ಸುಗಮವಾಗಿ ಸಾಗಬೇಕು ಅಂದರೆ ನಾವೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ. ಅಂದರೆ ನಮಗೆ ಮತ್ತು ಹಣಕ್ಕೆ ಒಂದು ರಿಲೇಷನ್ಶಿಪ್ನ ನಾವು ಶುರು ಮಾಡ್ಕೋಬೇಕು, ಅದು ಹೇಗೆ ಅನ್ನೋದನ್ನು ಈ ವಿಡಿಯೋಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನದೊಂದು ಕಿರು ಪರಿಚಯ. ಯಾರೆಲ್ಲ ಈ ವಿಡಿಯೋನ ಹೊಸದಾಗಿ ನೋಡ್ತಿದ್ದೀರೋ, ಫಸ್ಟ್ ಟೈಮ್ ನೋಡ್ತಿದ್ದೀರೋ ನನ್ನ ವಿಡಿಯೋನ, ಅವರಿಗೋಸ್ಕರ ಈ ನನ್ನ ಕಿರು ಪರಿಚಯ. ನನ್ನ ಹೆಸರು ತ್ರಿವೇಣಿ. ನಾನು ಸರ್ಟಿಫೈಡ್ ಹೋಪೊನೊಪೊನೊ ಹೀಲರ್. ನಾನು ಝೂಮ್ ಮೀಟಿಂಗ್ಸಲ್ಲಿ ಲೈವ್ ಹೀಲಿಂಗ್ಸ್ ಮಾಡ್ತಾ ಇರ್ತೀನಿ. ಎಮೋಷನ್ಸ್, ನಿಮ್ಮ ಫಿಸಿಕಲ್ ಪೇನ್ಸ್ ಅಥವಾ ಎಮೋಷನಲ್ ಪೇನ್ಸ್ ಅಥವಾ ರಿಲೇಷನ್ಶಿಪ್ಪಲ್ಲಿ problems, health problems, career related problems, money related problems, ಈ ರೀತಿ ಯಾವುದೇ ಪ್ರಾಬ್ಲಮ್ಸ್ ಇದ್ದರೂ ಅದಕ್ಕೆಲ್ಲ ಲೈವಲ್ಲೇ ನಾನು ಹೀಲಿಂಗ್ ಮಾಡ್ತಿರ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ, ಈಗ ಒಂದು ಬ್ಯಾಚ್ ಶುರುವಾಗಿದೆ, ಮುಂದಿನ ವಾರ ವಾರ ಮತ್ತೊಂದು ಬ್ಯಾಚ್ ಶುರುವಾಗುತ್ತೆ. ನಾನಿಲ್ಲಿ WhatsApp ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ನಲ್ಲಿ. ನೀವು ಅಲ್ಲಿ ಜಾಯಿನ್ ಆದರೆ ನಾನು ಹೊಸ ಬ್ಯಾಚ್ ಸ್ಟಾರ್ಟ್ ಆದ ಹಾಗೆ ಅಲ್ಲಿ ನಾನು ಶೇರ್ ಮಾಡ್ತಿರ್ತೀನಿ ಲಿಂಕನ್ನು, ಇನ್ಫಾರ್ಮೇಷನ್ನ. ನೀವು ಕೂಡ ಭಾಗವಹಿಸಿ ನಿಮ್ಮ ಜೀವನದಲ್ಲಿರುವಂಥ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಿಕೊಂಡು ಖುಷಿಯಾಗಿ ಸಂತೋಷವಾಗಿ ಜೀವನನ ಸಾಗಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಗೆ ಬರ್ತಾ ಇದ್ದೀನಿ. ಹಣದ ಜೊತೆ ನಮ್ಮ ಸಂಬಂಧ ಹೇಗಿರಬೇಕು, ಹಣದ ಜೊತೆ ನಮ್ಮ ರಿಲೇಷನ್ಶಿಪ್ ಯಾವ ರೀತಿಯಲ್ಲಿದ್ದರೆ ಹಣ ನಮ್ಮನ್ನು ಸ್ವೀಕಾರ ಮಾಡಿ ನಮ್ಮ ಹತ್ರ ಬರುತ್ತೆ, ನಾವು ಯಾವ ರೀತಿಯಾಗಿ ಬಿಹೇವ್ ಮಾಡಿದ್ರೆ ಈ ಹಣ ನಮ್ಮಿಂದ ರಿಲೇಷನ್ಶಿಪ್ ಕಟ್ ಮಾಡಿಕೊಂಡು ಹೊರಗೆ ಹೋಗಿ ನಮ್ಮ ಜೀವನದಲ್ಲಿ ಸಾಲಗಳನ್ನು ಉಂಟು ಮಾಡಿ ಮನಿ ರಿಲೇಟೆಡ್ ಪ್ರಾಬ್ಲಮ್ಸನ್ನು ಉಂಟು ಮಾಡುತ್ತೆ. ಸೊ ಇದನ್ನು ಕೇಳಿಸ್ಕೊಂಡ್ಮೇಲೆ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಉಂಟಾಗಿರುತ್ತೆ ಅಲ್ವಾ? ಅದೇನು ಅಂದರೆ, ಸಾಧಾರಣವಾಗಿ ನಮಗೆ ಮನುಷ್ಯರ ಜೊತೆ ರಿಲೇಷನ್ಶಿಪ್ ಇರುತ್ತೆ, ವಸ್ತುಗಳ ಜೊತೆ ಕೂಡ ಕೆಲವೊಮ್ಮೆ ನಮಗೆ ರಿಲೇಷನ್ಶಿಪ್ಸ್ ಇರುತ್ತೆ, ಅದೆಲ್ಲ ನಮಗೆ ಗೊತ್ತಿರೋದೆ ಅಲ್ವಾ? ಈ ಹಣದ ಜೊತೆ ಹೇಗಪ್ಪ ರಿಲೇಷನ್ಶಿಪ್ ಅನ್ನೋದು ಈಗ ನಿಮ್ಮ ಮೈಂಡಲ್ಲಿ ಒಂದು ದೊಡ್ಡ ಕ್ವೆಶನ್ ಮಾರ್ಕ್ ಆಗಿರುತ್ತೆ ಅಲ್ವಾ? ಹಣ ನಮ್ಮ ಜೀವನದಲ್ಲಿ ಯಾವಾಗ ಸಮೃದ್ಧಿಯಾಗಿ ಹರಿತಾ ಬರುತ್ತೆ ಅಂತಂದರೆ, ನಮ್ಮ ಸಂಬಂಧ ಹಣದ ಜೊತೆ ಆರೋಗ್ಯಕರವಾಗಿ ಪುಷ್ಟಿಯಾಗಿ ಇದ್ದಾಗಲೇ ಹಣ ನಮ್ಮ ಹತ್ರ ಸಮೃದ್ಧಿಯಾಗಿ ಬರೋಕೆ ಶುರು ಆಗುತ್ತೆ. ಈಗ ನೋಡಿ, ನೀವು ಈಗ ಏನು ಊಟ ಮಾಡಿದ್ರಿ ಅಂತ ಕೇಳಿದ್ರೆ, ಅಥವಾ ನೀವು ದೋಸೆ ತಿಂದರೆ, ದೋಸೆ ಅಂದರೆ ಎಷ್ಟು ದೋಸೆ ತಿಂತೀರಾ, ಚಪಾತಿ ತಿನ್ನೋ ಹಾಗಿದ್ರೆ ಎಷ್ಟು ಚಪಾತಿ ತಿಂತೀರಾ, ಇಡ್ಲಿ ಅಂದರೆ ಎಷ್ಟು ಇಡ್ಲಿ ತಿಂತೀರಾ, ಮಧ್ಯಾಹ್ನ ಊಟಕ್ಕೆ ಎಷ್ಟು ಅನ್ನ ನೀವು ಊಟ ಮಾಡ್ತೀರಾ ಯೂಶ್ವಲ್ ಆಗಿ ಅಂತ ಕೇಳಿದಾಗ ನಿಮ್ಮಲ್ಲಿ ಕರೆಕ್ಟಾಗಿ ಒಂದು ಕ್ಲಾರಿಟಿ ಇರುತ್ತೆ. ತಕ್ಷಣ ನಾನು 2 ದೋಸೆ ತಿಂತೀನಿ, 3 ಚಪಾತಿ ತಿಂತೀನಿ, 4 ಇಡ್ಲಿ ತಿಂತೀನಿ, ಈ ರೀತಿ ಒಂದು 2 ಸೌಟು ಉಪ್ಪಿಟ್ಟು ತಿಂತೀನಿ, ಮಧ್ಯಾಹ್ನ ಅನ್ನ ಕಡಿಮೆ ತಿಂತೀನಿ, ತರಕಾರಿ ಜಾಸ್ತಿ ತಿಂತೀನಿ, ಯಾಕೆಂದರೆ ನಾನು ಹೆಲ್ತ್ ಕಾನ್ಷಿಯಸ್ ಆಗಿದ್ದೀನಿ. ಈ ರೀತಿ ನೀವು ಕ್ರಿಸ್ಟಲ್ ಕ್ಲಿಯರ್ ಆಗಿ ಉತ್ತರನ ಕೊಡ್ತೀರಾ ಅಲ್ವಾ? ಅದೇ ರೀತಿ ನೀರು ಎಷ್ಟು ಕುಡಿತೀರಾ ನೀವು ಒಂದು ದಿನದಲ್ಲಿ ಅಂದರೆ, ನಾನು 3 ಲೀಟರ್ ಕುಡಿತೀನಿ ಅಥವಾ 2 ಲೀಟರ್ ಕುಡಿತೀನಿ. ಪ್ರತಿ ಸಲ ನಿಮಗೆ ನೀರು ಕುಡಿಬೇಕು ಅನ್ನಿಸ್ದಾಗ ಎಷ್ಟು ಕುಡಿತೀರಾ ಅಂದರೆ ಒಂದು 250 ml ಕುಡಿತೀನಿ ಅಂತ ಕರೆಕ್ಟಾಗಿ ಹೇಳ್ತೀರಾ. ಯಾಕೆಂದರೆ ನಿಮಗೆ ಆ ಮೆಷರ್ಮೆಂಟ್ಸು ಗೊತ್ತಾಗ್ತಾ ಇದೆ, ನಿಮ್ಮ ದೇಹಕ್ಕೆ ಅದು ಇಷ್ಟು ಬೇಕು ಅನ್ನೋದು ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ? ಊಟ ಅಂದರೆ ನಿಮ್ಮ ದೇಹಕ್ಕೆ ಎಷ್ಟು ಬೇಕು ಅನ್ನೋದು ನಿಮಗೆ ಗೊತ್ತು, ನಿಮ್ಮ ಕಾನ್ಷಿಯಸ್ ಮೈಂಡ್ ಹೇಳ್ತಾ ಇದೆ. ನೀರು ಅಂದರೆ ಆಯಾ ಟೈಮ್ಗೆ ನೀರು ಎಷ್ಟು ನೀವು ಕುಡಿಬೇಕು ಅನ್ನೋದು ಕೂಡ ನಿಮ್ಮ ಕಾನ್ಷಿಯಸ್ ಮೈಂಡು, ಸಬ್ ಕಾನ್ಷಿಯಸ್ ಮೈಂಡ್ ಕೂಡ ಹೇಳ್ತಾ ಇದೆ, ನೀವು ಅಷ್ಟು ಕುಡಿತಾ ಇದ್ದೀರಾ. ಈಗ ಊಟ ಗೊತ್ತು, ನೀರು ಗೊತ್ತು. ಬಟ್ಟೆ ತಗೊಳಕ್ಕೆ ಹೋದರೆ ಅಂಗಡಿಗೆ ನಿಮಗೆ ಯಾವ ಕಲರ್ ಒಪ್ಪುತ್ತೆ, ಯಾವ ತರಹದ ಸ್ಟೈಲ್ ಬಟ್ಟೆ ನಿಮಗೆ ಒಪ್ಪುತ್ತೆ ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತು. ಪರ್ಫೆಕ್ಟ್ಲಿ ಅದನ್ನೇ ಪರ್ಚೇಸ್ ಮಾಡ್ತೀರಾ ಅಲ್ವಾ? ಎಕ್ಸಾಕ್ಟ್ಲಿ ಅದೇ ರೀತಿ ನೀವು ಏನನ್ನ ಪರ್ಚೇಸ್ ಮಾಡಬೇಕು ಅಂದರೂ ಎಲ್ಲನೂ ನಿಮಗೆ ಗೊತ್ತಿರುತ್ತೆ, ಕ್ಲಾರಿಟಿ ಇರುತ್ತೆ, ಇದನ್ನೇ ತಗೋಬೇಕು, ಅದನ್ನೇ ಮಾಡಬೇಕು ಅನ್ನೋದು. ಒಂದು ಗಾಡಿ ತಗೋಬೇಕು ಅಂದರೆ ಯಾವ ವೆಹಿಕಲ್ ತಗೋಬೇಕು ಅನ್ನೋದು ನಿಮಗೆ ಕ್ಲಾರಿಟಿ ಇರುತ್ತೆ. ಒಂದು TV ತಗೋಬೇಕು ಅಂದರೆ ಯಾವ ಕಂಪನಿ TV ತಗೋಬೇಕು ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ಫೋನ್ ಅಂತೂ ಹೇಳೋದೇ ಬೇಡ, ನಿಮ್ಗೆ ಈ ಕಂಪನಿ ಫೋನೇ ಬೇಕು ಅನ್ನೋದು ಮನಸ್ಸಲ್ಲಿ ಫಿಕ್ಸ್ ಆಗಿಬಿಟ್ಟಿರುತ್ತೆ. ಇಷ್ಟು ಗೊತ್ತಿರೋ ನಿಮಗೆ ನಿಮ್ಮ ಜೀವನದಲ್ಲಿ ನೀವು ಸುಖವಾಗಿ, ಸಂತೋಷವಾಗಿ, ನೆಮ್ಮದಿಯಿಂದ ಬದುಕಬೇಕಂದ್ರೆ ನಿಮಗೆ ಎಷ್ಟು ಹಣ ಬೇಕು ಅಂತ ಕೇಳಿದ್ರೆ ಇಮಿಡಿಯೇಟಾಗಿ ಉತ್ತರ ನಿಮ್ಮಲ್ಲಿ ಇದೆಯಾ ಅಂತ ಒಂದು ಸಲ ಪ್ರಶ್ನೆ ಮಾಡ್ಕೊಂಡು ನೋಡಿ. ಈಗ ನಿಮಗೆ ಸಡನ್ನಾಗಿ ಯೂನಿವರ್ಸೇ ಪ್ರತ್ಯಕ್ಷ ಆಗಿ ಅಥವಾ ನಿಮ್ಮ ಇಷ್ಟ ದೈವ ಪ್ರತ್ಯಕ್ಷ ಆಗಿ ಒಂದು ಚೆಕ್ ಕೊಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬರ್ಕೊಳ್ಳಿ, ನಿಮ್ಮ ಇಡೀ ಜೀವನ ಸಾಗೋಷ್ಟು ಅದಕ್ಕೆ ಎಷ್ಟು ಬೇಕಾಗತ್ತೆ ಬರ್ಕೊಳ್ಳಿ ಅಂತ ಹೇಳಿದಾಗ ಕ್ಲಾರಿಟಿ ಇದೆಯಾ ನಿಮಗೆ? ನಿಮಗೆ ಎಷ್ಟು ಊಟ ಬೇಕು ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇದೆ ಅಲ್ವಾ? ಒಂದು ಹೊತ್ತಿಗೆ ನನ್ನ ಹೊಟ್ಟೆಗೆ ಎಷ್ಟು ಸೇರುತ್ತೆ ಅನ್ನೋದು ಗೊತ್ತು, ನೀರು ಎಷ್ಟು ಕುಡಿಬೇಕು ಗೊತ್ತು, ಯಾವ ಬಣ್ಣದ ಬಟ್ಟೆ ತಗೋಬೇಕು ಅಂತ ಗೊತ್ತು, ಯಾವ ಕಂಪನಿ TV ತಗೋಬೇಕು ಅಂತ ಗೊತ್ತು, ಯಾವುದು ಟೂ ವೀಲರ್ ತಗೋಬೇಕು ಗೊತ್ತು. ಇಷ್ಟೆಲ್ಲ ಗೊತ್ತಿರೋ ನಿಮಗೆ ನಿಮ್ಮ ಜೀವನಕ್ಕೆ ಎಷ್ಟು ಹಣ ಇದ್ದರೆ ನಿಮಗೆ ಸರಿ ಹೋಗುತ್ತೆ ಅಂತ ಗೊತ್ತಾ ನಿಮಗೆ? ಇದು ಖಂಡಿತ ತಿಳ್ಕೊಳ್ಳೇಬೇಕು. ಸಪೋಸ್ ನಿಮ್ಮಲ್ಲಿ ಯಾರಿಗಾದರೂ ಕ್ಲಾರಿಟಿ ಇದ್ದರೆ ನಿಮ್ಮ ಲೈಫಲ್ಲಿ ನಿಮಗೆ ಎಷ್ಟು ಹಣ ಬೇಕು ಅಂತ ಕೇಳಿದ್ರೆ ನೀವೇನು ಹೇಳ್ಬೋದು ಅನ್ನೋದನ್ನು ಕಮೆಂಟ್ಸಲ್ಲಿ ಹೇಳಿ ನೋಡೋಣ. ಇದನ್ನು ಯಾಕೆ ಕೇಳಿದೆ ಅಂದರೆ ಖಂಡಿತ ನಿಮಗೆ ಕ್ಲಾರಿಟಿ ಇರಬೇಕು. ಯಾಕೆಂದರೆ ಇವಾಗ ಒಬ್ಬರು ಹೊಸದಾಗಿ ಯಾರಾದರೂ ಒಬ್ಬರು ಫ್ರೆಂಡ್ ಆಗ್ತಾರೆ ನಿಮಗೆ, ಅವ್ರ ಜೊತೆ ನಿಮ್ಮ ಫ್ರೆಂಡ್ಶಿಪ್ಪನ್ನು ಬೆಳೆಸ್ಕೋಬೇಕು ಅಂದರೆ ಅವರಲ್ಲಿರೋ ಕೆಲವು ಕ್ವಾಲಿಟೀಸ್ ನಿಮಗೆ ಇಷ್ಟ ಆಗುತ್ತೆ. ಒಂದ್ಸಲ ಫ್ರೆಂಡ್ಶಿಪ್ ಆದಮೇಲೆ ಅವರಲ್ಲಿ ಕೆಲವು ಕ್ವಾಲಿಟೀಸ್ ಇಷ್ಟ ಆಗಲ್ಲ, ಈ ರೀತಿ ಎಲ್ಲ ಇರುತ್ತೆ. ಸೊ ನೀವು ಫ್ರೆಂಡ್ಶಿಪ್ ಮಾಡ್ಕೋಬೇಕು ಅಂದರೆ ಅವರಲ್ಲಿ ನಿಮಗೆ ಏನೋ ಒಂದು ಕನೆಕ್ಷನ್ ಬೆಳೆಯುತ್ತೆ. ಆ ಕನೆಕ್ಷನ್ ಅನ್ನೋದು ಸ್ಟಾರ್ಟ್ ಆದಾಗಲೇ ತಾನೇ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಕೂಡ ಒಂದು ಬಾಂಡಿಂಗ್ ಅನ್ನೋದು, ಒಂದು ಸ್ಟ್ರೆಂತ್ ಅನ್ನೋದು ಇರುತ್ತೆ ಅಲ್ವಾ? ಸೊ ಈಗ ಆಪೋಸಿಟ್ ಪರ್ಸನ್ ಬಗ್ಗೆ ನೀವು ತಿಳ್ಕೊಂಡಿರೋದ್ರಿಂದನೇ ನಿಮಗೆ ಅವ್ರ ಜೊತೆ ಒಂದು ಸಂಬಂಧ ಅನ್ನೋದು ಶುರುವಾಗಿದೆ. ಹಾಗಿರುವಾಗ ಈ ಹಣದ ಬಗ್ಗೆ ಕೂಡ ನಿಮಗೆ ಕ್ಲಾರಿಟಿ ಇದ್ದರೆ ತಾನೇ ಅದರ ಜೊತೆ ನಿಮಗೆ ರಿಲೇಷನ್ಶಿಪ್ ಸ್ಟಾರ್ಟ್ ಆಗೋದು. ಯಾವುದೇ ರಿಲೇಷನ್ಶಿಪ್ ತಗೊಳ್ಳಿ, ಅಣ್ಣ ತಂಗಿ, ಅಕ್ಕ ತಮ್ಮ, ಅದು ಗಂಡ ಹೆಂಡತಿ, ಲವರ್ಸು, ಅಥವಾ ಅಕ್ಕಪಕ್ಕದ ಮನೆ, ಸಂಬಂಧಿಕರು, ಫ್ರೆಂಡ್ಸು, ಈ ರೀತಿ ಯಾರಿಬ್ಬರಲ್ಲಿ ಪ್ರತಿನಿತ್ಯ ಜಗಳ ನಡೀತಾ ಇರುತ್ತೋ ಅವರಿಬ್ಬರ ಫ್ರೀಕ್ವೆನ್ಸಿ ಮ್ಯಾಚ್ ಆಗಲಿಲ್ಲ. ಯಾರಿಬ್ಬರ ನಡುವೆ ಸಂಬಂಧ ಬಾಂಧವ್ಯ ತುಂಬ ಸ್ಮೂತಾಗಿ ಚೆನ್ನಾಗಿರುತ್ತೋ ಅವರಿಬ್ಬರ ಫ್ರೀಕ್ವೆನ್ಸಿ ಮ್ಯಾಚ್ ಆಗಿದೆ. ಸೊ ಈಗ ಹಣದ ಫ್ರೀಕ್ವೆನ್ಸಿ ಏನಿದೆ, ನಿಮ್ಮ ಫ್ರೀಕ್ವೆನ್ಸಿ ಏನಿದೆ ಅಂತ ನೋಡ್ಕೊಳ್ಳೋ ಸಮಯ ಬಂತು. ಯಾಕೆಂದರೆ ಹಣದ ಬಗ್ಗೆ ನೀವು ತಿಳ್ಕೋಬೇಕು ಅನ್ನೋ ಒಂದು ನಿಮಗೆ ಕುತೂಹಲ ಬಂದಿರೋದ್ರಿಂದನೇ ಈ ವಿಡಿಯೋ ಕೇಳಿಸ್ಕೊಳ್ತಾ ಇದ್ದೀರಾ ಅಲ್ವಾ? ಹಾಗಾಗಿ ನಿಮಗೆ ಮತ್ತು ಹಣಕ್ಕೆ ಒಂದು ಸಂಬಂಧ ಬೆಳಿಬೇಕು ಅಂದರೆ ನಿಮ್ಮ ಫ್ರೀಕ್ವೆನ್ಸಿ ಮತ್ತು ಹಣದ ಫ್ರೀಕ್ವೆನ್ಸಿ ಮ್ಯಾಚ್ ಆಗಬೇಕು ಫಸ್ಟು. ಆ್ಯಕ್ಚುಲಿ ಹಣದ ಜೊತೆ ನಮಗೆ ರಿಲೇಷನ್ಶಿಪ್ಪು ಇದೆ ಆಲ್ರೆಡಿ. ಯಾವಾಗ ಶುರುವಾಗಿದೆ ಗೊತ್ತಾ? ನಮ್ಮ ಬಾಲ್ಯದಿಂದನೇ ಶುರುವಾಗಿದೆ, ನಮ್ಮ ಚೈಲ್ಡ್ಹುಡ್ಡಿಂದ ಪ್ರತಿಯೊಬ್ಬರಿಗೂ ಶುರುವಾಗಿದೆ. ಈಗ ಒಬ್ಬರ ಮನೆಯಲ್ಲಿ ಸಣ್ಣ ವಯಸ್ಸಿಂದ, ಈಗ ಯಾರೋ ಒಬ್ಬ ವ್ಯಕ್ತಿ ಸಣ್ಣ ವಯಸ್ಸು, ಚಿಕ್ಕ ಮಗು, ಆ ಮಗುವಿನ ಮನೆಯಲ್ಲಿ ತುಂಬ ಬಡತನ, ಹಣಕ್ಕೆ ತುಂಬ ಕಷ್ಟ, ಒಂದು ಹೊತ್ತು ಊಟಕ್ಕೂ ತುಂಬ ಕಷ್ಟಪಡ್ತಾ ಇದ್ದಾರೆ, ಸಾಲಗಳಿದೆ, ಇರೋಕ್ಕೆ ಒಳ್ಳೆ ಮನೆ ಇಲ್ಲ, ಹಾಕ್ಕೊಳ್ಳೋಕ್ಕೆ ಒಳ್ಳೆ ಬಟ್ಟೆ ಇಲ್ಲ ಅಂತಂದಾಗ ಆ ಮಗುವಿನಲ್ಲಿ ಈ ಹಣದ ಬಗ್ಗೆ ಯಾವ ರೀತಿಯಾದ ರಿಲೇಷನ್ಶಿಪ್ ಇರುತ್ತೆ? ಹಣ ಇಲ್ಲ ನಮ್ಮ ಹತ್ರ, ಅದಕ್ಕೆ ನಮ್ಮ ಲೈಫ್ ಈ ಥರ ಇದೆ, ಅವರೆಲ್ಲ ಚೆನ್ನಾಗಿದ್ದಾರೆ, ನಾವು ಯಾಕೆ ಈ ಥರ ಇಲ್ಲ, ಯಾಕೆಂದರೆ ನಮ್ಮ ಹತ್ರ ಹಣ ಇಲ್ಲ, ಹಣ ಇಲ್ಲ, ಹಣ ಇಲ್ಲ, ಹಣ ಇಲ್ಲ ಅಂತಲೇ ಬೆಳೆಯುತ್ತೆ ಆ ಮಗು.
ಆಗೇನಾಗುತ್ತೆ, ಈ ಮಗುವಿಗೂ ಹಣಕ್ಕೂ ಅಜಗಜಾಂತರ ಡಿಫ್ರೆನ್ಸ್, ಆ ಫ್ರೀಕ್ವೆನ್ಸಿಲಿ ಮ್ಯಾಚೇ ಆಗೋದಿಲ್ಲ. ಆ ಮಗು ಬೆಳೀತಾ ಬೆಳೀತಾ ದೊಡ್ಡವನಾಗಿ ಹೇಗೋ ಕಷ್ಟಪಟ್ಟು ಓದಿಸಿದ್ದಾರೆ ತಂದೆ ತಾಯಿ, ಒಂದು ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ. ಆದ್ರೂ ಅಲ್ಲಿ ಸಂಬಳ ತಗೋತಾ ಇದ್ರೂ ಅವನ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನನ್ನ ಹತ್ರ ಹಣ ಇಲ್ಲ, ನನ್ನ ಹತ್ರ ಹಣ ಇಲ್ಲ ಅಂತ ಸಣ್ಣ ವಯಸ್ಸಲ್ಲಿ ಆ ಬಾಲ್ಯದಲ್ಲಿ ಏನು ಪರಿಸ್ಥಿತಿ ಇತ್ತೋ ಅದೇ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಕೂತಿರುತ್ತೆ. ಈಗೇನಾಗುತ್ತೆ, ಈ ವ್ಯಕ್ತಿಗೆ ಅದು ಎಷ್ಟು ಹಣ ಬರ್ತಿದ್ರು ಆ ಹಣ ಇಲ್ಲ ಅನ್ನೋದು ಸಬ್ಕಾನ್ಷಿಯಸ್ ಮೈಂಡು ಹೇಳ್ತಾನೆ ಇರೋದ್ರಿಂದ ಎಷ್ಟು ಹಣ ಬಂದರೂ ಇಲ್ಲಿ ಸಾಕಾಗ್ತಾನೆ ಇರಲ್ಲ ಜೀವನ ಸಾಗಿಸೋದಕ್ಕೆ. ಏನಪ್ಪ ಸಣ್ಣ ವಯಸ್ಸಲ್ಲಿ ನೋಡಿದ್ರೆ ಆ ಥರ ಬಡತನ, ಈಗ ನೋಡಿದ್ರೆ ಏನೋ ಸಂಬಳ ಬರ್ತಿದೆ ಅಂತಂದರೆ ಅದು ತಲೆಗೆ ಸಾಕಾದರೆ ಕಾಲಿಗೆ ಸಾಕಾಗಲ್ಲ, ಕಾಲಿಗೆ ಸರಿ ಹೋದರೆ ತಲೆಗೆ ಸರಿ ಹೋಗಲ್ಲ, ಈ ರೀತಿ ಇದೆಯಲ್ಲ, ಏನಪ್ಪ ಮಾಡೋಣ ಅಂತ ಯೋಚನೆ ಇರುತ್ತೆ. ಯಾಕೆಂದರೆ ಅವ್ರಿಗೆ ಮನಿನ ಕನೆಕ್ಷನ್ ಸಣ್ಣ ವಯಸ್ಸಿಂದಾನೇ ಕಟ್ಟಾಗ್ಬಿಟ್ಟಿದೆ, ಮತ್ತೆ ಅದು ಅವ್ರ ಫ್ರೀಕ್ವೆನ್ಸಿ ಮನಿ ಫ್ರೀಕ್ವೆನ್ಸಿ ಜೊತೆ ಜಾಯಿನ್ ಆಗ್ತಿಲ್ಲ. ಅದೇ ಇನ್ನೊಂದು ಉದಾಹರಣೆ ತಗೊಂಡ್ರೆ, ಒಬ್ಬ ಮಗು ಶ್ರೀಮಂತರ ಮನೆಯಲ್ಲಿ ಹುಟ್ಟಿರ್ತಾನೆ. ಆ ಮಗು ಸಣ್ಣ ವಯಸ್ಸಿಂದ ಏನು ನೋಡ್ತಾ ಇರ್ತಾನೆ, ಮನೆಯಲ್ಲಿ ಏನು ತಗೋಬೇಕಂದ್ರೂ ಸಂತೋಷವಾಗಿ ಎಲ್ಲರೂ ಹೋಗಿ ದುಡ್ಡು ಕೊಟ್ಟು ತಗೊಳ್ತಾರೆ, ಬಾರ್ಗೇನ್ ಇರಲ್ಲ, ಏನೂ ಇರಲ್ಲ, ಇದು ಬೇಕಾ ಎಲ್ಲರೂ ಹೋಗ್ತಾರೆ, ಡಿಸ್ಕಸ್ ಮಾಡ್ತಾರೆ, ಹೋಗಿ ತಗೊಂಡು ಬರ್ತಾರೆ, ಖುಷಿಯಿಂದ ಅದನ್ನು ಎಲ್ಲರೂ ಅದನ್ನು ಫೀಲ್ ಮಾಡ್ಕೊಳ್ತಾರೆ, ಅದೊಂದು ವಸ್ತುವೇ ಆಗಲಿ ಏನೇ ಆಗಲಿ. ಆವಾಗ ಅವನು ಬೆಳೀತಾ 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 ಒಂದು ಸಂಪಾದನೆ ಮಾಡೋ ಸ್ಟೇಜಿಗೆ ಬಂದಾಗ ಅವನು ಒಂದಿಷ್ಟೇ ತುಂಬ ಕಡಿಮೆ ಸಂಪಾದನೆ ಮಾಡಿದ್ರು ಅದು ಅವನ ಹತ್ರ ಅಪಾರವಾಗಿ ಉಳಿತಾ ಬರುತ್ತೆ, ಅಂದರೆ ಉಳಿತಾಯ ಆಗ್ತಾ ಇರುತ್ತೆ, ಅದೇ ಇನ್ನೂ ಡಬಲ್ ಆಗ್ತಾ ಹೋಗ್ತಾ ಇರುತ್ತೆ. ಯಾಕೆಂದರೆ ಅವನ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಹಣದ ಬಗ್ಗೆ ಒಂದು ಫ್ರೀಡಮ್ ಇದೆ. ಆ ಚಿಕ್ಕ ವಯಸ್ಸಿಂದ ಅವ್ನು ನೋಡಿಕೊಂಡು ಬೆಳೀತಾ ಬಂದಿರೋ ರೀತಿ ಆಗಿದೆ. ಅವನೀಗ ಸಂಪಾದನೆ ಮಾಡಿದ್ರೂ ಅವನ ಹತ್ರ ತುಂಬ ಮನಿ ಇರುತ್ತೆ, ಸಂಪಾದನೆ ಮಾಡಿಲ್ಲ ಅಂದರೂ ತುಂಬ ಮನಿ ಇರುತ್ತೆ. ಪ್ಲಸ್ ಆ ಮನಿ ಜೊತೆ ಅವನಿಗೆ ಒಂದು ಕನೆಕ್ಷನ್ ಅನ್ನೋದಿರುತ್ತೆ, ಒಂದು ರಿಲೇಷನ್ಶಿಪ್ ಇರುತ್ತೆ. ಈಗ ನಿಮ್ಮಲ್ಲಿ ಹಣದ ಬಗ್ಗೆ ಅಂದರೆ ನಿಮ್ಮ ಬಾಲ್ಯದಲ್ಲಿ ಹೇಗಿತ್ತೋ ನಿಮ್ಮ ಮನೆಯಲ್ಲಿ ನಿಮಗೆ ನೆನಪಿಲ್ಲ, ಇವಾಗ ಯಾಕೆ ಈ ಥರ ಆಗ್ತಿದೆ ಅಂತ ಅನ್ಸಿದ್ರೆ ಒಂದು ಸಲ ಕಣ್ಣು ಮುಚ್ಕೊಂಡು ಹಣವನ್ನು ಇಮ್ಯಾಜಿನ್ ಮಾಡ್ಕೊಂಡು ನೋಡಿ, ನಿಮ್ಮ ಮನಸ್ಸಲ್ಲಿ ಯಾವ ಫೀಲಿಂಗ್ ಬರುತ್ತೆ? ಭಯ ಆಗುತ್ತಾ, ದುಃಖ ಆಗುತ್ತಾ, ಬೇಜಾರಾಗುತ್ತಾ, ನೋವಾಗುತ್ತಾ, ಕೋಪ ಬರುತ್ತಾ, ಖುಷಿ ಆಗುತ್ತಾ, ಸಂತೋಷ ಆಗುತ್ತಾ? ಈ ರೀತಿ ಏನು ಫೀಲಿಂಗ್ ಬರುತ್ತೋ ಎಕ್ಸಾಕ್ಟ್ಲಿ ಅದೇ ಫೀಲಿಂಗನ್ನೇ ನೀವು ಸಣ್ಣ ವಯಸ್ಸಿಂದ ಕ್ಯಾರಿ ಮಾಡ್ಕೊಂಡು ಬರ್ತಾ ಇರೋ ಫೀಲಿಂಗ್. ಈಗ ನೀವು ಮಾಡಬೇಕಾಗಿರೋದೇನು ಅಂದರೆ, ನೀವು ಹಣವನ್ನು ಖರ್ಚು ಮಾಡೋ ಟೈಮಲ್ಲಿ ನಿಮ್ಮ ಫೀಲಿಂಗ್ಸ್ ಹೇಗಿರ್ತಾ ಇದೆ ಅಂತ. ಈಗ ಹಣದ ಜೊತೆ ನಿಮ್ಮ ಫ್ರೀಕ್ವೆನ್ಸಿ ಮ್ಯಾಚ್ ಆಗುತ್ತಾ ಇಲ್ವಾ ಅಂತ ತಿಳ್ಕೊಳ್ಳೋದಕ್ಕೆ ನಿಮ್ಮಲ್ಲಿ ನೀವು ಅಬ್ಸರ್ವ್ ಮಾಡಬೇಕಾಗಿರೋದು, ಬೆಳಗ್ಗೆಯಿಂದ ರಾತ್ರಿವರೆಗೂ ಎಲ್ಲೆಲ್ಲಿ ಹಣನ ನೀವು ಸ್ಪೆಂಡ್ ಮಾಡ್ತಾ ಇದ್ದೀರೋ ಪ್ರತಿ ಒಂದು ಕಡೆ ನೀವು ಹಣನ ಕೊಡೋವಾಗ ನಿಮ್ಮ ಮನಸ್ಸಿನಲ್ಲಿ ಉಂಟಾಗ್ತಾ ಇರೋ ಫೀಲಿಂಗ್ಸನ್ನು ಗಮನಿಸಿ. ಬೇಕಾದ್ರೆ ಬರೆದು ಕೂಡ ಇಟ್ಕೊಳ್ಳಿ. ಬೆಳಗ್ಗೆ ಎದ್ದು ಹಾಲಿಗೆ ಖರ್ಚು ಮಾಡಿದ್ರಿ, ಅಯ್ಯೋ ಇವತ್ತು ಹಣನೇ ಇಲ್ಲ, ಇರೋದೇ 100 ರೂಪಾಯಿ, ಈ 100 ರೂಪಾಯಿಲಿ ಈ ಹಾಲು ತೊಗೊಂಡ್ಬಿಟ್ರೆ ಇನ್ನಿಷ್ಟೇ ಉಳಿದಿರುತ್ತೆ, ಏನಪ್ಪ ಮಾಡೋದು, ಹಾಳಾದು ಈ ಹಾಲು ಬೇರೆ ತೊಗೋಬೇಕಾ, ಈ ಥರ ಅನ್ನಿಸ್ತಿದ್ಯಾ ಅಥವಾ ಯಾವ ಥರ ಫೀಲಿಂಗ್ಸ್ ಇದೆ ನಿಮಗೆ ಅನ್ನೋದು ಬರ್ಕೊಳ್ಳಿ. ಅದಾದಮೇಲೆ ತರಕಾರಿ ತಗೊಳ್ಳೋವಾಗ ಅಯ್ಯೋ ಇರೋದೇ 50 ರೂಪಾಯಿ, ಇದರಲ್ಲಿ ಎಷ್ಟು ಬರುತ್ತೋ ಅಷ್ಟು ತಗೋಬೇಕು ಅಂತ ಬಾರ್ಗೇನ್ ಮಾಡಿ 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 ಕೊನೆಗೂ ತಗೊಂಡು ಇರಲ್ಲ, ಆ ಥರ ಏನಾದರೂ ಮಾಡ್ತಿದ್ದೀರಾ? ಅಥವಾ ಚೆನ್ನಾಗಿ ಫ್ರೆಶ್ ಆಗಿ ಒಳ್ಳೆ ತರಕಾರಿ ಇರೋದು ನೋಡಿ, ನಮ್ಮ ದುಡ್ಡು ಇಲ್ದಿದ್ರೂ ಪರವಾಗಿಲ್ಲ, ನಾನು ಇರೋ ದುಡ್ಡಲ್ಲೇ ಚೆನ್ನಾಗಿರೋದು ತಗೋಬೇಕು ಅಂತ ಅಂದ್ಕೊಳ್ತಾ ಇದ್ದೀರಾ? ನಿಮ್ಮ ಫೀಲಿಂಗ್ಸ್, ಹಣದ ಬಗ್ಗೆ ನಾನು ಮಾತಾಡ್ತಿಲ್ಲ, ಆ ಹಣನ ಖರ್ಚು ಮಾಡೋ ಟೈಮಲ್ಲಿ ನಿಮ್ಮ ಮನಸ್ಸಿನಲ್ಲಿರುವಂಥ ಫೀಲಿಂಗ್ಸ್ ಹೇಗಿದೆ? ಬೇಜಾರಾಗ್ತಾ ಇದೆಯಾ ಪ್ರತಿ ಕಡೆ ನೀವು ಹಣನ ಖರ್ಚು ಮಾಡುವಾಗ? ದಿನನಿತ್ಯದ ನಿಮ್ಮ ಒಂದು ಖರ್ಚಿನಲ್ಲಿ ಯಾರಿಗಾದ್ರೂ ಫ್ರೆಂಡ್ ಹತ್ರ ಒಂದು 1000 ತಗೊಂಡಿರ್ತೀರ, ಅವ್ರು ಬಂದು ವಾಪಸ್ ಕೇಳ್ತಾರೆ ಅರ್ಜೆಂಟ್ ಬೇಕೇ ಬೇಕು ಅಂತ, ಹೇಗೋ ಹೊಂದಿಸಿ ಅವ್ರಿಗೆ ವಾಪಸ್ ಕೊಡ್ತೀರಾ. ಅದನ್ನು ಕೊಡೋ ಟೈಮಲ್ಲಿ ನಿಮ್ಮ ಮನಸ್ಥಿತಿ ಹೇಗಿದೆ? ಅಯ್ಯೋ ಇದನ್ನು ಕೊಡೋಕ್ಕೆ ನಾನು ಎಷ್ಟು ಕಷ್ಟಪಡಬೇಕಾಯ್ತು, ಥೂ ಹಾಳಾದ್ದು ಯಾಕಪ್ಪ ತೊಗೊಂಡೆ ಇವ್ರ ಹತ್ರ, ಈ ಥರ ಬೈಕೊಳ್ತಾ ಇದ್ದೀರಾ ನಿಮ್ಮನ್ನು ನೀವೇ, ಅಥವಾ ಹಣನ ಬೈಕೊಳ್ತಾ ಇದ್ದೀರಾ? ಈ ಹಣ ಇದೆಯಲ್ಲ ಇವತ್ತು ಒಬ್ಬರು ನಿಮ್ಮ ಕೈಲಿರುತ್ತೆ, ನಾಳೆ ಇನ್ನೊಬ್ಬರ ಕೈಯಲ್ಲಿರುತ್ತೆ, ಹಣ ಏನು ಹಿತ್ತಲಲ್ಲಿ ಗಿಡದಲ್ಲಿ ಬೆಳೆಯುತ್ತಾ, ಸಾಯೋವಾಗ ಹೊತ್ಕೊಂಡು ಹೋಗ್ತೀವಾ, ಈ ಥರದ ಮಾತುಗಳನ್ನೆಲ್ಲ ನೀವು ಮಾತಾಡ್ತಾ ಇದ್ದೀರಾ. ಇದನ್ನೆಲ್ಲ ಮಾಡಿದಾಗ ನೀವೇನು ಮಾಡ್ತಿದ್ದೀರಾ? ಹಣದಿಂದ ಇನ್ನಷ್ಟು ದೂರ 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 ಹೋಗ್ತಾ ಇದ್ದೀರಾ ಅಂತ ಅರ್ಥ. ಬರೀ ಡೈಲಿ ಲೈಫಲ್ಲಿ ಮಾತ್ರ ಅಲ್ಲ, ಇವಾಗ ಒಂದು ತಿಂಗಳಂತ ತಗೊಳ್ಳಿ. ಈ ಒಂದು ತಿಂಗಳಲ್ಲಿ ನೀವು ಯಾವುದ್ರ ಮೇಲೆ ಹೆಚ್ಚಾಗಿ ಹಣನ ಸ್ಪೆಂಡ್ ಮಾಡ್ತಾ ಇದ್ದೀರಾ ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡಿ. ಅಂದರೆ ಆವಾಗ ನಿಮಗೆ ಹಣಕ್ಕೆ ನೀವು ಎಷ್ಟು ವ್ಯಾಲ್ಯೂ ಕೊಡ್ತಾ ಇದ್ದೀರಾ ಅಥವಾ ಯಾವುದಕ್ಕೆ ನೀವು ಎಷ್ಟು ವ್ಯಾಲ್ಯೂ ಕೊಡ್ತಾ ಇದ್ದೀರಾ, ಎಷ್ಟು ಮೌಲ್ಯವನ್ನು ಕೊಡ್ತಾ ಇದ್ದೀರಾ ಅಂತ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಅಂದರೆ ಆ ಒಂದು ಇಡೀ ತಿಂಗಳಲ್ಲಿ ನಿಮಗೇನಾದರೂ ಒಳ್ಳೆ ಒಳ್ಳೆ ಫುಡ್ ತಿನ್ನಬೇಕು ಅಂತ ಎಲ್ಲೆಲ್ಲೋ ಹೋಗಿ ಎಕ್ಸ್ಪ್ಲೋರ್ ಮಾಡಿ, ಆ ಹೋಟೆಲು ಈ ಹೋಟೆಲು, ಆ ತಿಂಡಿ ಈ ತಿಂಡಿ ಅಂತ ಎಲ್ಲೆಲ್ಲೋ ದೂರ ಕೂಡ ಹೋಗಿ ತುಂಬ ಇಷ್ಟಪಟ್ಟು ಸಾಲ ಮಾಡಿ ಆದರೂ ಪರವಾಗಿಲ್ಲ ತಿನ್ನಬೇಕು ಅಂತ ತಿಂತಾ ಇದ್ದೀರಾ. ಅಥವಾ ನಿಮಗೆ ವಾಚ್ ತಗೊಳ್ಳೋ ಹುಚ್ಚಿದೆಯಾ, ವಾಚಸ್ ಕಲೆಕ್ಷನ್ ಮಾಡ್ಕೊಳ್ಳೋ ಹುಚ್ಚು, ಈ ರೀತಿ ಏನನ್ನು ತಗೊಳ್ತಾ ಇದ್ದೀರಾ ಒಂದು ತಿಂಗಳಲ್ಲಿ ಯಾವುದ್ರ ಮೇಲೆ ಹೆಚ್ಚಾಗಿ ನೀವು ಖರ್ಚು ಮಾಡ್ತಾ ಇದ್ದೀರಾ ಅನ್ನೋದನ್ನು ನೋಡ್ಕೊಳ್ಳಿ. ನೋಡ್ಕೊಂಡ್ಮೇಲೆ ಅದು ನೀವು ಯಾವುದ್ರ ಮೇಲೆ ಖರ್ಚು ಮಾಡ್ತಿದ್ದೀರೋ ಅದು ನಿಮ್ಮ ಲೈಫ್ಗೆ ಅತ್ಯವಶ್ಯಕವಾಗಿ ಬೇಕಾಗಿರೋದಾ ಇಲ್ವಾ ಅಂತ ನೋಡ್ಕೊಳ್ಳಿ.
ಇಲ್ಲಿವರೆಗೂ ನೀವು ಯೋಚನೆ ಮಾಡಿಲ್ಲ ಅಂದರೆ ಇನ್ಮೇಲೆ ಯೋಚನೆ ಮಾಡಿ. ಒಂದು ತಿಂಗಳು, ಇವತ್ತು ಫಸ್ಟ್ ಅಂತ ಅಂದ್ಕೊಳ್ಳಿ, ನೆಕ್ಸ್ಟ್ ಫಸ್ಟ್ವರೆಗೂ ಅಬ್ಸರ್ವ್ ಮಾಡಿ. ಯಾವುದ್ರ ಮೇಲೆ ಜಾಸ್ತಿ ಸ್ಪೆಂಡ್ ಮಾಡ್ತಾ ಇದ್ದೀರಾ? ಬಟ್ಟೆಗಳು ತಗೊಳ್ತಾ ಇದ್ದೀರಾ, ಚಪ್ಪಲಿಗಳು ತಗೊಳ್ತಾ ಇದ್ದೀರಾ, ಅಥವಾ ಆಕ್ಸೆಸರೀಸ್ ತಗೊಳ್ತಾ ಇದ್ದೀರಾ? ಯಾವುದ್ರ ಮೇಲೆ ಜಾಸ್ತಿ ಸ್ಪೆಂಡ್ ಮಾಡ್ತಿದ್ದೀರಾ ಅಂತ ಒಂದು ಕಣ್ಣಿಟ್ಟಿರಿ. ಸೊ ಈ ರೀತಿ ಒಂದು ತಿಂಗಳಲ್ಲಿ ನೀವು ಯಾವುದ್ರ ಮೇಲೆ ಜಾಸ್ತಿ ಸ್ಪೆಂಡ್ ಮಾಡ್ತಿದ್ದೀರಾ ಅಂತ ತಿಳ್ಕೊಂಡ್ರೆ ಅದರಿಂದ ನಿಮ್ಗೆ ಏನು ಗೊತ್ತಾಗುತ್ತೆ ಅಂದರೆ, ನೀವು ಯಾವ ವಸ್ತುಗಳಿಗೆ ಪ್ರಾಮುಖ್ಯತೆ ಕೊಡ್ತಾ ಇದ್ದೀರಾ, ಅದು ನಿಮ್ಮ ಲೈಫ್ಗೆ ಎಷ್ಟು ಮುಖ್ಯ ಅನ್ನೋದು ಗೊತ್ತಾಗುತ್ತೆ. ಅಥವಾ ನಾನೇನಾದರೂ ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು ಅಂತ ಇದನ್ನೆಲ್ಲ ತಗೊಳ್ತಾ ಇದ್ದೀನಾ, ಅಥವಾ ಇದನ್ನು ನಾನಿವತ್ತು ಇದಕ್ಕೆಲ್ಲ ಸ್ಪೆಂಡ್ ಮಾಡಿದ್ರೆ ನಾಳೆ ಇದು ಖಂಡಿತ ಮತ್ತೆ ವಾಪಸ್ ತಿರುಗಿ ನನಗೆ ಬರುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಖರ್ಚು ಮಾಡ್ತಾ ಇದ್ದೀರಾ? ಸೊ ನೀವು ಈ ಪ್ರಶ್ನೆನ ಮಾಡ್ಕೊಂಡಾಗಲೇ, ಅಂದರೆ ಒಂದು ತಿಂಗಳಲ್ಲಿ ನಿಮಗೆ ಯಾವುದ್ರ ಮೇಲೆ ಜಾಸ್ತಿ ನೀವು ಸ್ಪೆಂಡ್ ಮಾಡ್ತಾ ಇದ್ದೀರಾ ಅಂತ ಯೋಚನೆ ಮಾಡಿದಾಗ ನಿಮಗೆ ಸಿಗೋವಂಥ ಈ ಉತ್ತರಗಳು ನಿಮಗೆ ತುಂಬಾ ಮುಖ್ಯವಾಗುತ್ತೆ. ಈಗ ಮುಂದಿನ ಪ್ರಶ್ನೆ ಬಂದು, ನೀವು ನಿಮ್ಮ ಸಂಪಾದನೆಯನ್ನು ಮೀರಿ ಬದುಕ್ತಾ ಇದ್ದೀರಾ, ಅಥವಾ ನಿಮ್ಮ ಸಂಪಾದನೆ ಅಥವಾ ನಿಮ್ಮ ಹತ್ರ ಇರುವಂಥ ಹಣದ ಒಳಗೆ, ಅಂದರೆ ಆ ಲಿಮಿಟ್ ಇರುತ್ತಲ್ವ, ಇಷ್ಟು ಹಣ ಇದೆ ಅಂದರೆ ಅಷ್ಟು ಹಣ ಅಷ್ಟು ಅದಕ್ಕೂ ಮೀರಿ ಖರ್ಚು ಮಾಡ್ತಿದ್ದೀರಾ, ಅದಕ್ಕೂ ಕಡಿಮೆ ಆಗಿ ಖರ್ಚು ಮಾಡ್ತಿದ್ದೀರಾ ಅನ್ನೋದ್ರ ಬಗ್ಗೆ ನೀವು ಈಗ ಗಮನ ಹರಿಸ್ಬೇಕು. ಆಗ ನಿಮ್ಗೆ ಏನು ಗೊತ್ತಾಗುತ್ತೆ, ನೀವು ಖರ್ಚು ಮಾಡ್ತಾ ಇರೋದು ಇನ್ನೊಬ್ಬರನ್ನ ಇಂಪ್ರೆಸ್ ಮಾಡೋಕೆ ಖರ್ಚು ಮಾಡ್ತಿದ್ದೀರಾ, ಅಥವಾ ನೀವು ಇಷ್ಟಪಟ್ಟು ಖರ್ಚು ಮಾಡ್ತಾ ಇದ್ದೀರಾ, ಅಥವಾ ನೀವು ಮಾಡ್ತಾ ಇರೋ ಖರ್ಚಿನಿಂದ ನಿಮಗೆ ಇನ್ನಷ್ಟು ಲಾಭ ಬರುತ್ತೆ ಅಂತ ಖರ್ಚು ಮಾಡ್ತಿದ್ದೀರಾ, ಅಥವಾ ದುರಾಸೆಯಿಂದ ಖರ್ಚು ಮಾಡ್ತಾ ಇದ್ದೀರಾ, ಅಥವಾ ನಿಜವಾಗ್ಲೂ ನೀವು ಇಷ್ಟಪಟ್ಟು ಇನ್ನೊಬ್ಬರೂ ಖುಷಿಯಾಗಿರ್ಲಿ ಅನ್ನೋ ಉದ್ದೇಶದಿಂದ ಖರ್ಚು ಮಾಡ್ತಾ ಇದ್ದೀರಾ. ಸೊ ಇದನ್ನೆಲ್ಲ ಗೊತ್ತಾದಾಗ ನೀವು ಎಷ್ಟು ಸಂಪಾದನೆ ಮಾಡ್ತಿದ್ದೀರೋ ಅಷ್ಟ್ರ ಒಳಗೇನೆ ನೀವು ಇದನ್ನೆಲ್ಲ ಖರ್ಚು ಮಾಡ್ತಿದ್ದೀರಾ ಇಲ್ವಾ ಅನ್ನೋದು ನಿಮಗೆ ಕ್ಲಾರಿಟಿ ಸಿಗುತ್ತೆ. ಕೆಲವ್ರಿಗೆ ಐಷಾರಾಮಿ ಜೀವನದ ಮೇಲೆ ತುಂಬ ಮೋಜಿರುತ್ತೆ, ಅಂಥವ್ರು ಏನು ಮಾಡ್ತಾರೆ, ಸಾಲಗಳು ಮಾಡ್ತಾರೆ ಅಲ್ವಾ? ಸಾಲಗಳು ಮಾಡಿ ಜನಕ್ಕೆ ತೋರಿಸ್ಕೊಳ್ತಾರೆ. ಇಲ್ಲದೆ ಇರೋ ಒಂದು ಅವ್ರದ್ದಲ್ಲದೆ ಇರುವಂಥ ಇಲ್ಲದೆ ಇರುವಂಥ ಜೀವನನ ಹೊರಗಡೆ ಜನಕ್ಕೆ ತೋರಿಸ್ಕೊಳ್ತಾರೆ, ತೋರಿಕೆ ಅದೆಲ್ಲ. ಅವಾಗ ಇಲ್ಲೇನು ಮಾಡ್ತಿದ್ದಾರೆ, ಹಣಕ್ಕೆ ಅವಮಾನ ಮಾಡ್ತಾ ಇದ್ದಾರೆ. ಈ ರೀತಿ ಹಣಕ್ಕೆ ಅವಮಾನ ಮಾಡಿದಾಗ ಇವರಿಗೆ ಮತ್ತು ಹಣಕ್ಕೆ ಫ್ರೀಕ್ವೆನ್ಸಿ ಮ್ಯಾಚ್ ಆಗುತ್ತಾ? ಇಲ್ಲ ತಾನೆ. ಆಗ ಸಾಲಗಳೇ ತಾನೇ ಅವ್ರಿಗೆ ಹೆಚ್ಚಾಗೋದು. ಈಗ ಮುಂದಿನ ಪ್ರಶ್ನೆ ನಿಮ್ಮನ್ನ ನೀವು ಕೇಳ್ಕೋಬೇಕಾಗಿರೋದು, ನೀವು ಖರ್ಚು ಮಾಡ್ತಾ ಇರೋದ್ರ ಹಿಂದೆ ಎಷ್ಟು ವ್ಯಾಲ್ಯೂ ಇದೆ, ಅಂದರೆ ನೀವು ಯಾವುದಕ್ಕೆ ಖರ್ಚು ಮಾಡ್ತಾ ಇದ್ದೀರಾ ಅದು ನಿಜವಾಗ್ಲೂ ವರ್ತೇನಾ? ನಿಮ್ಮ ಜೀವನದಲ್ಲಿ ನೀವು ಖರ್ಚು ಮಾಡ್ತಾ ಇರೋ ಆ ಒಂದು 10 ರೂಪಾಯಿ ಆದರೂ ಅದು ವರ್ತಾಗಿರೋದೇನಾ, ಅಥವಾ ಅದಕ್ಕೇನಾದರೂ ಒಂದು ಇಂಟೆನ್ಷನ್ ಇದೆಯಾ ಆ ಖರ್ಚಿನ ಹಿಂದೆ ಅನ್ನೋದ್ರ ಬಗ್ಗೆ ಗಮನ ಹರಿಸ್ಬೇಕು ನೀವು. ಅಂದರೆ ನೀವು ಮಾಡ್ತಿರೋ ಖರ್ಚಿನಿಂದ ನಿಮಗೆ ಬರೀ ಆನಂದ ಸಿಗ್ತಾ ಇದೆಯಾ, ಒಂದು ನಿಮಗೆ ಪ್ಲೆಷರ್ ಸಿಗ್ತಾ ಇದೆಯಾ, ಅಥವಾ ಅದರಿಂದ ನಿಮಗೂ ಉಪಯೋಗ ಆಗಿ ನಿಮ್ಮ ಫ್ಯಾಮಿಲಿಗೂ ಉಪಯೋಗ ಆಗ್ತಿದೆಯಾ ಅನ್ನೋದನ್ನು ನೋಡ್ಕೊಳ್ಳಿ. ಆಮೇಲೆ ನೀವು ಖರ್ಚು ಮಾಡೋ ಪ್ರತಿ ಸಲ, ಅದು ಒಂದು ದಿನದಲ್ಲಾಗಲಿ, ಒಂದು ತಿಂಗಳಲ್ಲಾಗಲಿ, ಒಂದು 6 ತಿಂಗಳಾಗಲಿ, ಒಂದು ವರ್ಷ ಆಗಲಿ, ಅದು ಸಣ್ಣ ಖರ್ಚಾಗಲಿ ದೊಡ್ಡ ಖರ್ಚಾಗಲಿ, ಆ ಟೈಮಲ್ಲಿ ನಿಮ್ಮ ಫೀಲಿಂಗ್ಸ್ ನಾನು ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ಹೇಗಿರುತ್ತೆ. ಸೊ ನಾನೀಗ ಹೇಳಿರೋ ಎಲ್ಲ ಪ್ರಶ್ನೆಗಳಿಗೂ ಉತ್ತರಗಳನ್ನು ನೀವು ಒಂದು ಕಡೆ ಬರೆದಿಟ್ಕೊಂಡು ನೋಡಿ, ಆವಾಗ ನಿಮಗೆ ಗೊತ್ತಾಗ್ಬಿಡುತ್ತೆ ಹಣಕ್ಕೆ ನೀವೆಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೀರಾ ಅಂತ. ಈಗ ನಾವು ಹಣದ ಜೊತೆ ಒಂದು ರಿಲೇಷನ್ಶಿಪ್ನ ಬೆಳೆಸ್ಕೋಬೇಕು ಅಂದರೆ ಹಣ ಕೂಡ ನಮ್ಮ ಫ್ಯಾಮಿಲಿಯಲ್ಲೇ ಒಬ್ಬ ವ್ಯಕ್ತಿ ಅನ್ನೋ ರೀತಿಲಿ ನಾವು ಅದನ್ನು ಪ್ರೀತಿ ಮಾಡಬೇಕು. ಅದನ್ನು ಪ್ರೀತಿ ಮಾಡಿದಾಗ ನಮಗೆ ವೇಸ್ಟ್ ಖರ್ಚು ಮಾಡೋಕೆ ಮನಸ್ಸು ಬರಲ್ಲ. ಯಾಕೆಂದರೆ ಅದು ನಮ್ಮ ಸ್ವಂತ ಅನ್ನೋ ಫೀಲಿಂಗ್ ನಮ್ಮಲ್ಲಿರುತ್ತೆ ಅಲ್ವಾ? ನಮ್ಮ ಜೊತೆ ಅದಕ್ಕೆ ಒಂದು ರಿಲೇಷನ್ಶಿಪ್ ಅನ್ನೋದು ಫಾರ್ಮ್ ಆದಾಗ, ಪ್ರೀತಿ ಅನ್ನೋದು ಸ್ಟ್ರಾಂಗ್ ಆದಾಗ, ಅದನ್ನು ನೀವು ಲವ್ ಮಾಡಿದಾಗ ಅದನ್ನು ವೇಸ್ಟಾಗಿ ಎಲ್ಲೂ ಖರ್ಚು ಮಾಡೋಕ್ಕೆ ಇಷ್ಟ ಆಗಲ್ಲ. ನೀವು ಅದಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀರಾ ಅಂದರೆ ಖರ್ಚು ಮಾಡೋ ಪ್ರತಿ ಕಡೆನೂ ನೀವು ಒಂದು ಬ್ಯಾಲೆನ್ಸ್ ಮಾಡ್ತೀವಿ, ಒಂದು ತಕ್ಕಡಿಲಿ ಹಾಕಿ ತೂಗ್ತೀರಾ, ಇದು ಒಳ್ಳೇದಾ ಕೆಟ್ಟದಾ, ಓಕೆ ಇದರಿಂದ ಯಾರಿಗೂ ಉಪಯೋಗ ಇಲ್ಲ ಅಂದರೆ ಬೇಡ ನಾನು ಅದನ್ನು ಖರ್ಚು ಮಾಡೋದು, ಓಕೆ ಇದನ್ನು ಖರ್ಚು ಮಾಡೋದ್ರಿಂದ ನನಗೆ ಉಪಯೋಗ ಆಗ್ತಿದೆಯಾ, ನಾನು ಸಂತೋಷವಾಗಿರ್ತೀನಾ, ಫೈನ್ ನಾನು ಖರ್ಚು ಮಾಡ್ತೀನಿ. ಅಥವಾ ಇದನ್ನು ಖರ್ಚು ಮಾಡೋದ್ರಿಂದ ನನ್ನ ಫ್ಯಾಮಿಲಿ ಹ್ಯಾಪಿಯಾಗಿರ್ತಾರಾ, ಫೈನ್. ಅಥವಾ ಇದು ಯಾರಿಗೋ ಇನ್ನೊಬ್ಬರಿಗೆ ಊಟ ಕೊಡ್ಸೋಕ್ಕೆ ಖರ್ಚು ಮಾಡ್ತಾ ಇದ್ದೀನಿ, ಅದನ್ನು ನಾನು ಮನಸ್ಫೂರ್ತಿಯಾಗಿ ಖರ್ಚು ಮಾಡ್ತಾ ಇದ್ದೀನಿ, ಫೈನ್, ಇದು ಯೂನಿವರ್ಸ್ ಕೂಡ ಮೆಚ್ಚುತ್ತೆ. ಈ ರೀತಿಯಾಗಿ ನೀವು ಖರ್ಚು ಮಾಡೋ ಪ್ರತಿದನ್ನು ಅರ್ಥ ಮಾಡಿಕೊಂಡು ಒಂದ್ಸಲ ಯೋಚನೆ ಮಾಡಿ ಖರ್ಚು ಮಾಡಿ. ಈಗ ಬಟ್ಟೆ ತಗೋಬೇಕು, ನಿಮ್ಮ ಹತ್ರ ಒಂದಿಷ್ಟೇ ದುಡ್ಡಿದೆ, ಒಂದು 500 ರೂಪಾಯಿ ಇದೆ, ಆ 500 ರೂಪಾಯಲ್ಲಿ ಒಂದು ಚೂಡಿದಾರ್ ಟಾಪ್ ಅಥವಾ ಒಂದು ಶರ್ಟ್ ತಗೋಬೇಕು ಅಂತ ಅಂದರೆ ನೀವೇನು ಮಾಡ್ತೀರಾ, ನಿಮಗೆ ಬ್ರ್ಯಾಂಡ್ ಹುಚ್ಚು, ಆಗೇನು ಮಾಡ್ತೀರಾ, ನಿಮ್ಮ ಕಣ್ಣು ನಾರ್ಮಲ್ ಅಂಗಡಿಗಳ ಮೇಲೆ ಹೋಗಲ್ಲ, ಬ್ರ್ಯಾಂಡೆಡ್ ಐಟಮ್ಸ್ ಮೇಲೆ ಹೋಗುತ್ತೆ. ದೊಡ್ಡ ದೊಡ್ಡ ಮಾಲ್ಗಳು, ದೊಡ್ಡ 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 ಅಂಗಡಿಗಳು ಅಲ್ಲಿಗೆ ಹೋಗುತ್ತೆ. ಆ ದುಡ್ಡಿಲ್ಲ ಅಂದ್ರೂ ನನಗೆ ಬ್ರ್ಯಾಂಡೆಡೇ ಬೇಕು ಅಂತ ಯಾರ ಹತ್ರನಾದರೂ ತಗೊಂಡು ಬೇಕಾದರೂ ಹೋಗಿ ನೀವು ಅದನ್ನೇ ತಗೊಳ್ತೀರಾ ಅಲ್ವಾ? ಆದರೆ ನಿಮ್ಮ ಲೈಫ್ ಸ್ಟೈಲ್ಗೆ ಆ ಬ್ರ್ಯಾಂಡೆಡ್ ಬಟ್ಟೆ ಹಾಕ್ಕೊಂಡ್ರೇ ನೀವು ಜೀವನ ಸಾಗಿಸೋಕ್ಕಾಗತ್ತಾ ಅಂತ ಯೋಚನೆ ಮಾಡಿ. ನಾರ್ಮಲ್ ಅಂಗಡಿಗಳಲ್ಲಿ ಸಿಗುವಂಥ ಶರ್ಟು ಕೂಡ ಶರ್ಟೇನೆ, ಅಲ್ಲಿ ಸಿಗುವಂಥ ಶರ್ಟು ಕೂಡ ಶರ್ಟೇನೆ, ಎಲ್ಲವೂ ಅದೇ ಟಾಪ್ಸೇನೆ, ಅದೇ ಬಟ್ಟೆಗಳೇ. ಹೆಸರಿಂದ ಅವರು ಜಾಸ್ತಿ ಹಣ ಇಟ್ಟಿರ್ತಾರೆ, ಇವರು ಕಡಿಮೆ ಹೆಸರು ಮಾಡಿರ್ತಾರೆ, ಕಡಿಮೆ ದುಡ್ಡು ಇಟ್ಟಿರ್ತಾರೆ, ಅಷ್ಟೇ ಅಲ್ವಾ? ಸೊ ನಿಮ್ಮ ಜೀವನಕ್ಕೆ ಯಾವುದು ಅಗತ್ಯ ಅನ್ನೋದನ್ನು ನೀವು ಯೋಚನೆ ಮಾಡಿ. ನಿಮ್ಮ ಹತ್ರ ಲಕ್ಷಾಂತರ ರೂಪಾಯಿ ಇದೆಯಾ, ನೀವು ಬ್ರ್ಯಾಂಡೆಡ್ ಬಟ್ಟೆನೇ ತಗೊಂಡು ಹಾಕೋಬೇಕು ಅಂತ ಅಂದ್ಕೊಳ್ತೀರಾ, ಇಷ್ಟಪಟ್ಟು ತಗೊಳ್ತಾ ಇದ್ದೀರಾ, ತಪ್ಪೇ ಇಲ್ಲ, ತಗೊಳ್ಳಿ, ಹಾಕೊಳ್ಳಿ. ಯಾಕೆಂದರೆ ಅದು ನಿಮ್ಮ ಜೊತೆ ಹಣಕ್ಕೆ ರಿಲೇಷನ್ಶಿಪ್ ತುಂಬ ಚೆನ್ನಾಗಿದೆ, ಹಾಗಾಗಿ ನಿಮ್ಮ ಹತ್ರ ತುಂಬ ಹಣ ಇದೆ. ಆ ಇರೋ ಹಣನ ನೀವು ಈ ರೀತಿ ನಿಮ್ಮ ಖುಷಿಗೋಸ್ಕರ ನೀವು ಸ್ಪೆಂಡ್ ಮಾಡ್ತಾ ಇದ್ದೀರಾ. ಆದರೆ ಇಲ್ಲದೇ ಇರೋ ಖುಷಿನ ತಗೊಂಡು ಬಂದು ತೋರಿಸ್ಕೋಬೇಕು ಜನಕ್ಕೆ ಅಂದರೆ ಅದು ತಪ್ಪಾಗತ್ತೆ. ಅರ್ಥ ಆಗ್ತಿದ್ಯಾ? ಸೊ ಮೊದಲು ನೀವೇನು ಮಾಡಬೇಕು, ಹಣವನ್ನು ಪ್ರೀತಿ ಮಾಡಬೇಕು. ಪ್ರೀತಿ ಮಾಡಿದಾಗ ಅದನ್ನು ಎಲ್ಲಿ ಹೇಗೆ ಯಾವ ರೀತಿಲಿ ಖರ್ಚು ಮಾಡಬೇಕು ಅನ್ನೋ ಕ್ಲಾರಿಟಿ ಅಲ್ಲೇ ನಿಮಗೆ ಬಂದ್ಬಿಡುತ್ತೆ. ಆದರೆ ಇನ್ನೊಂದು ನಾನು ಹೇಳಿದ್ನಲ್ಲ, ನಾವು ಚಿಕ್ಕ ವಯಸ್ಸಲ್ಲೇ ನಮಗೆ ಹಣದ ವಿಷಯದ ಮೇಲೆ ನಮಗೆ ಕೆಲವು ನೆಗೆಟಿವ್ ಇಮೋಷನ್ಸ್ ನಮ್ಮ ಮೈಂಡಲ್ಲಿ, ಸಬ್ಕಾನ್ಷಿಯಸ್ ಮೈಂಡಲ್ಲಿ ಕೂತ್ಕೊಂಡ್ಬಿಟ್ಟಿರುತ್ತೆ. ಅದನ್ನು ನಾವೀಗ ತೆಗಿಬೇಕು. ಅದಕ್ಕೇನು ಮಾಡಬೇಕು, ಅದನ್ನು ತೆಗೆದುಬಿಟ್ರೆ ಕೆಲವು ಬ್ಲಾಕೇಜಸ್ ಅನ್ನೋದು ನಮ್ಮಲ್ಲಿ ಹೋಗುತ್ತೆ. ಹೋದಾಗ ನಮಗೆ ಹಣದ ಮೇಲೆ ಪ್ರೀತಿ ಅನ್ನೋದು ಕೂಡ ಇದ್ದು ರಿಲೇಷನ್ಶಿಪ್ ಅನ್ನೋದು ಫಾರ್ಮ್ ಆದಾಗ ಏನಾಗುತ್ತೆ ಹೇಳಿ, ನಮಗೆ ಆ ಬ್ಲಾಕೇಜಸ್ಸು ಹೋಗಿ ಹಣದ ಮೇಲೆ ಪ್ರೀತಿನೂ ಇರೋದ್ರಿಂದ ಹಣ ನಮಗೆ ಸಮೃದ್ಧಿಯಾಗಿ ಬರೋಕೆ ಶುರು ಆಗುತ್ತೆ. ಸೊ ಈ ಬ್ಲಾಕೇಜಸ್ನ ತೆಗಿಬೇಕು ಅಂದರೆ ನಮ್ಮ Hoponopono ಇದ್ದೇ ಇದೆ ಅಲ್ವಾ, ಆ ನೆಗೆಟಿವ್ ಎಮೋಷನ್ಸ್ನ ಎಲ್ಲ ತೆಗಿಬೇಕು ಅಂತ ಅಂದರೆ ನಾವು ದಿನ ನಾನು ಝೂಮ್ ಮೀಟಿಂಗಲ್ಲೂ ಹೇಳಿದ್ದೆ, ನಿಮಗೆ ಈ ಹಿಂದಿನ ವಿಡಿಯೋಸಲ್ಲೂ ಹೇಳಿದ್ದೆ, ಯಾವುದೇ ಒಂದು ನೋಟು ನಿಮ್ಮ ಹತ್ರ ಯಾವ ನೋಟ್ ಇದೆಯೋ ಅದು 10, 20, 100, 200, 500 ಈ ಥರ ಯಾವುದಿದೆಯೋ ಅದನ್ನು ತಗೊಳ್ಳಿ. ದಿನ ಅದನ್ನು ಪ್ರೀತಿಯಿಂದ ನೋಡ್ತಾ, my dear money, I am so sorry money, please forgive me money, thank you money, I love you money ಅಂತ 108 ಸಲ ಮನಸ್ಸಿಂದ ಹೇಳ್ಕೊಳ್ಳಿ. ಆಗ ನಿಮಗಿರುವಂಥ ನೆಗೆಟಿವ್ ಎಮೋಷನ್ಸ್ ಅಥವಾ ನೀವು ಹಣವನ್ನು ಯಾವಾಗಲಾದರೂ ಅವಮಾನ ಮಾಡಿದರೆ ಅಥವಾ ಅಗೌರವ ತೋರಿಸಿದ್ರೆ ಅದೆಲ್ಲನೂ ನಿಮಗೆ ಕ್ಲೆನ್ಸ್ ಆಗುತ್ತೆ, ಶುದ್ಧೀಕರಣ ಆಗುತ್ತೆ ನಿಮ್ಮ ಮನಸ್ಸಿಂದ, ನಿಮ್ಮ ದೇಹದಿಂದ. ಆಗ ನಿಮಗೆ ಬ್ಲಾಕೇಜಸ್ ಎಲ್ಲ ಓಪನ್ ಆಗುತ್ತೆ. ಅದರ ಜೊತೆಗೆ ನಾನು ಈ ಹಿಂದೆ ನೀವು ಹಣಕ್ಕೆ ಒಂದು ಲೆಟರ್ ಬರೀರಿ ಅಂತ ಕೂಡ ಹೇಳಿದ್ದೆ, ಲವ್ ಲೆಟರ್ ಟು ಮನಿ. ಅದರ ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಯಾರೆಲ್ಲ ಆ ವಿಡಿಯೋ ನೋಡಿಲ್ವೋ ಈಗ ಒಮ್ಮೆ ಆ ವಿಡಿಯೋನ ನೋಡ್ಬಿಟ್ಟು ಮತ್ತೆ ಬಂದು ಈ ವಿಡಿಯೋನ ಕೇಳಿಸ್ಕೊಳ್ಳಿ, ಆಗ ನಿಮ್ಗೆ ಅರ್ಥ ಆಗುತ್ತೆ. ಸೊ ಆ ರೀತಿ ಲೆಟರ್ ಕೂಡ ಬರೆಯೋದ್ರಿಂದ, ಇದನ್ನೆಲ್ಲ ಮಾಡೋದ್ರಿಂದ ನಾನು ಈ ವಿಡಿಯೋಲಿ ಹೇಳಿರುವ ಎಲ್ಲ ಪ್ರಶ್ನೆಗಳನ್ನು ನಿಮ್ಮನ್ನು ನೀವೇ ಕೇಳ್ಕೊಳ್ಳಿ, ಆ ಉತ್ತರ ಏನು ಸಿಗತ್ತೆ ಅಂತ ನೋಡ್ಕೊಳ್ಳಿ. ಆಗ ನಿಮಗೆ ಗೊತ್ತಾಗುತ್ತೆ ಹಣಕ್ಕೆ ನೀವೆಷ್ಟು ವ್ಯಾಲ್ಯೂ ಕೊಡ್ತಿದ್ದೀರಾ, ಅದನ್ನು ಹೇಗೆ ಚೇಂಜ್ ಮಾಡಿಕೊಂಡು ಇನ್ನು ಮುಂದೆ ಹಣಕ್ಕೆ ಹೇಗೆಲ್ಲ ವ್ಯಾಲ್ಯೂ ಕೊಡಬೇಕು ಅಂತ. ಸೊ ಇಲ್ಲಿಗೆ ನಿಮಗೆಲ್ಲ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಇದನ್ನೆಲ್ಲ ಫಾಲೋ ಮಾಡಿಕೊಂಡು ನಿಮ್ಮಲ್ಲಿರುವ ಹಣದ ಬ್ಲಾಕೇಜಸನ್ನೆಲ್ಲ ಓಪನ್ ಮಾಡಿಕೊಂಡು ಹಣದ ಜೊತೆ ನಿಮಗೆ ಒಳ್ಳೆ ರಿಲೇಷನ್ಶಿಪ್ನ ಬೆಳೆಸ್ಕೊಂಡು ನೀವು ಆನಂದವಾಗಿ ಆರೋಗ್ಯವಾಗಿ ಅಷ್ಟೈಶ್ವರ್ಯಗಳಿಂದ ಇರಬೇಕು ಅಂತ ಕೇಳ್ಕೊಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟೊತ್ತು ನನ್ನ ಮಾತುಗಳನ್ನು ತಾಳ್ಮೆಯಿಂದ ಕೇಳಿದ ಪ್ರತಿಯೊಬ್ಬರಿಗೂ ನನ್ನ